ನಿನ್ನೆ ಅಥಣಿಯಲ್ಲಿ ಇದ್ದಾಗ ಡಿ ಸಿ ಸಿ ಬ್ಯಾಂಕಿನ ಎಂಪ್ಲಾಯೀಸ್ ಅಧ್ಯಕ್ಷರಂತ ಕೊರೇನ್ ಅವರು ಮೇಲೆ ಮಾರಣಾಂತಿಕ ಹ ಹಲ್ಲೆ ಸ್ಥಳೀಯ ಶಾಸಕ ಅಂತ lakshman savadi ಅವರು ಇರ್ಬೋದು, ಅವರ ಪುತ್ರರಂಥ ಚಿದಾನಂದ ಸವದಿ ಅವರು ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ರು ಅನ್ನುವಂಥದ್ದನ್ನು ಅವರೇ ಸ್ವತಃ ಮಾತನಾಡಿದ್ದನ್ನು ಕೇಳಿದ್ದೀನಿ. ಆಮೇಲೆ ಸುಮಾರು ಹನ್ನೆರಡು ಗಂಟೆಗೆ ನಾನು ಕೂಡ ಅಥಣಿ ಸಿವಿಲ್ ಹಾಸ್ಪಿಟಲ್ದಲ್ಲಿ ಅಡ್ಮಿಟ್ ಇದ್ದರು, ಹೋಗಿ ಭೇಟಿ ಆದೆ. ನೋಡಿದಾಗ ನಾನು ಭಾಳ ಸ್ಪಷ್ಟಪಡಿಸ್ತೀನಿ, ರಾಜಕಾರಣ ಇವತ್ತು ಇರ್ತದೆ ಹೋಗ್ತದೆ, ಆದರೆ ಇಂಥ ಒಂದು ವೈಯಕ್ತಿಕವಾಗಿ ಒಬ್ಬ ಶಾಸಕರಾಗಿ ಜವಾಬ್ದಾರಿಯಲ್ಲಿ ಇದ್ದಂಥವರು ಅವರ ಪುತ್ರರು ಮನೆಗೆ ಬಂದವರನ್ನು ಬಡಿಯೋದು, ಇದನ್ನು ನಾನು ಭಾಳ ತೀವ್ರವಾಗಿ ಖಂಡನೆಯನ್ನು ಮಾಡ್ತೀನಿ. ಕಾರಣ ಹೇಳಿದ್ರಂಥವ್ರು ಇಲ್ಲ, ಅವರು ಅಳಿಯ ಒಬ್ಬರು ಅಲ್ಲೇ ಡಿ ಸಿ ಸಿ ಬ್ಯಾಂಕ್ನಲ್ಲಿದ್ದರು, ಶಂಕರ್ ಅನ್ನುವಂಥವ್ರನ್ನ, ಅವರ ಟ್ರಾನ್ಸ್ಫರ್ದಲ್ಲಿ ನಿನ್ನ ಪಾತ್ರವಿದೆ ಅನ್ನುವಂಥದ್ದನ್ನು ಒಂದು ಮನಸ್ಥಿತಿ. ನಾನು ಕೇಳ್ತೀನಿ, ಇವರು ಎಂಪ್ಲಾಯೀಸು, ಎಂಪ್ಲಾಯೀಸ್ ಏನು ಪಾತ್ರ ಇದೆ? ತಾವು ಡೈರೆಕ್ಟರ್ ಇದ್ದೀರಿ, ಕಮಿಟಿ ಬೋರ್ಡ್ ಒಳಗೆ ನಿರ್ಣಯ ಆಗಿ ಸುಮಾರು ಈ ಇವ್ರ ಜೊತೆಗೆ ಸಾಕಷ್ಟು ಜನರನ್ನು ಒಂದು ನಿಯಮಾನುಸಾರವಾಗಿ ಬದಲಾವಣೆಯನ್ನು ಮಾಡಿದ್ದಾರೆ. ಅಂಥದ್ದು ಬಿಟ್ಟು ವೈಯಕ್ತಿಕವಾಗಿ ದ್ವೇಷವನ್ನು ಆಯಿತು ಅಥವಾ ಇವರು ಕರೆಸಿ ಬಡಿಯುವಂಥದ್ದು ಇದು ಭಾಳ ಖಂಡನೀಯ ಮತ್ತು ಅಥಣಿ ಅಥಣಿ ಬಿಹಾರ ಆಗ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸರ್, ಈಗ ಅವರು
ಅವರು ಮೊದಲಿಂದಲೂ ಮಾಡ್ಕೋತಿದಾರ, ಮೊದಲಿಂದನೂ ಯಾರಿಗಾರ ಹಚ್ಚಿ ಮಾಡಿಸಿದ್ರು, ಇವತ್ತು ತಾವ ಕೈಯೊಳಗೆ ತೊ ತಗೊಂಡಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸರ್ ಈಗ
ಒಂದೇ ಒಂದೇ ಒಂದು ಘಟನೆ, ಒಂದು ಎರಡು ಮೂರು ಘಟನೆ ಹೇಳ್ತೀನಿ ನಾನು. ನಾವು ಅಪ್ಪ ಸಾಹೇಬ್ ಔತಾಡೆ ಅಂಥೇಳಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮೊದಲಿಂದಲೂ ಬಿ ಜೆ ಪಿಯಲ್ಲಿ ಇದ್ದಂಥವ್ರು. ಅವರು ಇಪ್ಪತ್ತ್ ಮೂರರೊಳಗೆ ಇವ್ರ ಜೊತೆಗೆ ಹೋಗಲಿಲ್ಲ ಅಂಥೇಳಿ ಅವರ ಧರ್ಮ ಪತ್ನಿಯವರನ್ನು, ಸಹೋದರಿ ಸ್ವಲ್ಪ ಅಂಗವಿಕಲರ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಿದ್ರು ದರ್ದಾಬಟ್ಟಿ ಒಳಗೆ, ಅಂಥವ್ರನ್ನ ಇಪ್ಪತ್ತು ಕಿಲೋಮೀಟರ್ ದೂರಗಡೆ ಟ್ರಾನ್ಸ್ಫರ್ ಮಾಡಿಸುವಂಥದ್ದು. ಮಲ್ಲಿಕಾರ್ಜುನ ಅಂದಾನೆ ಅಂತ ಹೇಳಿ ನಮ್ಮ ಜೊತೆಗೆ ಇರ್ತಾರೆ. ಅವರ ಅತ್ತೆಯವರನ್ನ ಕಾಗವಾಡದಲ್ಲಿ ಇದ್ದಂಥವ್ರನ್ನ ಜಿಲ್ಲಾ ಬಿಟ್ಟು ಹೊರಗೆ ಹಾಕ್ರಂತ ಹೇಳಿ ಮಾಡುವಂಥವ್ರು.
ಅಂದ್ರೆ
ಹೆಣ್ಮಕ್ಳು ಟ್ರಾನ್ಸ್ಫರ್ ನೋವು ಬಿಟ್ಟಿಲ್ಲ ಅವ್ರು. ಅಂದರೆ ಈ ಒಂದು ಎರಡು ಮೂರು ಎಕ್ಸಾಂಪಲ್. ಪೊಲೀಸ್ ಸ್ಟೇಷನ್ನು ಇವತ್ತು ಸಂಪೂರ್ಣವಾಗಿ ಅವರ ಕೈಗೊಂಬೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ರಕ್ಷಣೆ ಕೊಡೋರನ್ನ ಪೊಲೀಸರ ಬಗ್ಗೆ, ಖಾಕಿ ಬಟ್ಟೆ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಆದರೆ ರಕ್ಷಣೆ ಕೊಡೋರನೇ ಅವ್ರು ಹೇಳಿದಂಗನ ಕೇಳಕತ್ರ ಇದು ಭಾಳ ಒಂದು ಗುಂಡಾಗಿರಿಯ ಒಂದು ಸಂಕೇತ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಅಂದ್ರೆ ದ್ವೇಷ ರಾಜಕಾರಣ ಅತಿಯಾಗಿದೆ ಅಂತೀರಿ ಸರ್ ಆ ತಾಲೂಕಿನಲ್ಲಿ.
ದ್ವೇಷ ರಾಜಕಾರಣ ಅವರು ಶಾಸಕ ಮಾತಾಡಿದ್ದನ್ನು ನೋ ಕೇಳ್ತಾ ಇದ್ದೆ ನಾವು. ಇಲ್ಲ, ಇದು ಗೋಕಾಕದವ್ರ ಪ್ರಚೋದನೆ ಐತೆ ಅಂತೇಳಿ. ಅಲ್ಲ, ಗೋಕಾಕದವ್ರ ನಿಮ್ಮನ್ನು ಮನೆ ಕರೆಸಿ ಬಡಿ ಅಂತ ಹೇಳ್ಯಾರ ನಾವು. ಯಾಕೆ ನೀವು ಗೋಕಾಕ್ ಗೋಕಾಕ್ ಅಂತಾರೆ? ಈಗ ಅಥಣಿ ಒಳಗಿದ್ದಂಥವ್ರು ಸಾಕಷ್ಟು ದಬ್ಬಾಳಿಕೆ ಮಾಡಾಕತ್ತೀರಿ. ಸಾಕಷ್ಟು ಪೊಲೀಸ್ ಸ್ಟೇಷನ್ನು ಒಂದು ಸುಮಾರು ಹದಿನೈದು ವರ್ಷ ಪೊಲೀಸ್ ಸ್ಟೇಷನ್ನು ಪತ್ತುಗಳು ತುಂಬ್ತೀನಿ ಬಿಟ್ಟರೆ ಅವ್ರು ರಾಜಕಾರಣನೇ ಮಾಡಿಲ್ಲ. ಇದನ್ನು ನಾನು ತೀವ್ರವಾಗಿ ಖಂಡನೆ ಮಾಡ್ತೀನಿ. ಶಿವಯೋಗಿ ಕ್ಷೇತ್ರ ಸಿದ್ದೇಶ್ವರ ಪಾಂಡ್ರಿಯಲ್ಲಿ ಇಂಥದ್ದು ನಡಿಬಾರ್ದು. ನಾವು ಕೂಡ ಇದ್ದೇವೆ. ಒಂದು ಟರ್ಮ್ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೆ ಒಬ್ಬ ಅಥಣಿ ಕ್ಷೇತ್ರದ ಜನರ ಜನರ ಆಶೀರ್ವಾದದಿಂದ ಕೆಲಸ ಮಾಡೀನಿ. ಆದರೆ ದ್ವೇಷ ರಾಜಕಾರಣ ಮಾಡಿಲ್ಲ.
ನನ್ನ ವಿರುದ್ಧ ರಾಜಕೀಯ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತೇಳಿ ನಿನ್ನೆ ರಾತ್ರಿ ಮೀಟಿಂಗ್ ಮಾಡಿದ್ರು.
ಅಲ್ರಿ, ಅವ್ರಿಗೆ ರಾಜಕೀಯ ಷಡ್ಯಂತ್ರ ಅಂದ್ರೆ ಇವ್ರನ್ನ ಕರೆಸ್ರಿ, ನೀವು ಬಡೀರಿ, ಅವ್ರಿಗೆ ಹಿಂಗೆ ಸ್ಟೇಟ್ಮೆಂಟ್ ಕೊಡ್ತಾರ ಅಂತೇಳಿ ಹೇಳ್ತಾರೆ. ಅವ್ರಿಗೆ ಎಂಥವ್ರದಪ್ಪ ಅಂದ್ರೆ, ನಾವಿಲ್ಲಿ ಹತ್ತೊಂಬತ್ತರ ಬಿಟ್ಟು ಬಂದ ಮೇಲೆ ನಮ್ಮಿಂದ ಎಮ್ ಎಲ್ ಸಿ ಆಗಿ ರಾಜ್ಯದ ಉಪಮುಖ್ಯಮಂತ್ರಿಗಳಾದ್ರು ಅಂಥದ್ರೊಳಗೆ ಕುಮಟಳ್ಳಿ ಸುಳ್ಳು ಮಗ ಓಡಿ ಹೋಗ್ಯಾನ ಅಂತೇಳಿ ಮಾತಾಡಿ. ಆಮೇಲೆ ಅದಷ್ಟು ದಣಿಗೆ ಎದ್ದ ಮೇಲೆ ಈ ಕುಮಟಳ್ಳಿ ಅಲ್ಲ ಮತ್ತೊಬ್ಬ ಕುಮಟಳ್ಳಿ ನಮ್ಮ ಆತ್ಮೀಯ ಅದಾನಂದ್ರು. ಅವನ ಹೆಸರು ಕೇಳಿ ಹೇಳಿಲ್ಲ. ನಾವೊಬ್ಬ ಕುಮಟಳ್ಳಿ ಸಮಾಧಾನ ಅದೀನಿ, ಮತ್ತೊಬ್ಬ ಕುಮಟಳ್ಳಿ ತಿರ್ಸಟ್ಟಿದ್ದಂದ್ರೆ
ಹ್ಮ್.
ಅದಿರ್ಲಿ, ಅದು ರಾಜಕಾರಣ ಬೇಡ. ನಾನು ಮತ್ತೊಂದು ಮಾಡಿದ ಘಟನೆ, ಅವರು ಏನು ತಪ್ಪಾದ್ರೂ ಅದನ್ನು ಡಿಫೆಂಡ್ ಮಾಡುವುದು ಅದಕ್ಕಿಂತನೂ ಘೋರ ಅಪವಾದ.
ಈಗ ಪೊಲೀಸರು ಎಫ್ I R ಹಾಕ್ಯಾರ,
ಏನೋ ಮಾಡಿದ್ರು ಅದನ್ನು ಇಲ್ಲ ಏನೋ ಘಟನೆ ಆಗಿದೆ ಅಂತ ಹೇಳಿ ಮತ್ತೆ ಅವ್ರಿಗೆ ಕರ್ಕೊಂಡು ಟ್ರೀಟ್ಮೆಂಟ್ ಕೊಡಿಸಿ ಯಾವುದಾದ್ರು ಒಂದು ಸ ಮಾಡಬೇಕಾಗಿತ್ತು.
ಪೊಲೀಸರು ಎಫ್ I R ಹಾಕಿದ್ದಾರೆ.
ಸರ್, ಈಗ ಕೇಸ್ ಆಗಿಲ್ಲ.
ನನಗೆ ನಿನ್ನೆ ಗಮನಕ್ಕೆ ಬಂದಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಅವ್ರ ಮೇಲೆ ಕೇಸ್ ಮಾಡೋಕ್ಕಿಂತನೂ ಅವ್ರು ಕೊಟ್ಟದನ್ನು ಒಬ್ಬನ ಯಾವುದೋ ಒಂದು ಕೃತಕವಾಗಿ ಸೃಷ್ಟಿ ಮಾಡಿ ಸೆವೆನ್ ಪಿ ಸಿ ಆರ್ ಮಾಡ್ಬೇಕಂತೇಳಿ ಇವ್ರ ಮೇಲೂ ದಬ್ಬಾಳಿಕೆ ಹಾಕಕತ್ತಾರ ಅನ್ನುವಂಥದ್ದನ್ನು ಕೂಡ ಮಾಧ್ಯಮದ ಮುಖಾಂತರ ಕೇಳಿದೆ ನಾನು. ಇದು ಖಂಡನೀಯ. ಅಥಣಿ ಕ್ಷೇತ್ರದಲ್ಲಿ ಸುಮಾರು ಇತಿಹಾಸದಲ್ಲಿ ಹಿಂಗೆ ಎಂದೂ ಆಗಿದ್ದಿಲ್ಲ, ಆಗಬಾರ್ದು. ಮತ್ತು ರಾಜಕೀಯ ಇದ ಇತ್ತಪ್ಪ ಅಂದ್ರೆ ಆ ಶಿವಯೋಗಿ ಸಿದ್ದೇಶ್ವರನ ನೋಡ್ಕೋಬೇಕು ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಅಲ್ಲ, ಕೇಸ್ ಅಂತೂ ಆಗಿಲ್ವಾ ಸರ್ ಇನ್ನು?
ಮಾಡ್ಕೊಳ್ಳೋದಿಲ್ಲ ಅವ್ರು.
ಅಲ್ಲ, ನೀವು ಕೊಡ್ತಾ ಇಲ್ಲ ಅನ್ನುವಂಥದ್ದು ಎಸ್ ಪಿ ಸರ್ ಹೇಳ್ತಾ ಇದ್ದಾರೆ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅವರು.
ಈಗ ನಾವು ಅಲ್ಲಿ ಅಥಣಿ ಒಳಗೂ ಕೇಳಿದ್ವಿ, ಕೊಡ್ಲಿಲ್ಲ ಅವರು. ಮತ್ತೆ ಬೆಳಗಾವಿಗೆ ಬಂದು ಕೊಡ್ತೇನೆ ಅಂದ್ರು, ಈವರೆಗೂ ಕೂಡ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿಲ್ಲ, ನನಗೆ ಅವ್ರು ಕೊಟ್ಟಾರ ಬಿಟ್ಟು ಅಲ್ಲಲ್ಲ, ಒಂದು ನಿಮಿಷ, ಅದು ವೈಯಕ್ತಿಕವಾಗಿ ಅವ್ರು ಕೊಟ್ಟಾರೋ ಇದು ಮಾಡ್ಯಾರ ನನಗೆ ಗೊತ್ತಿಲ್ಲ. ಇದ್ರಲ್ಲಿ ನಾನು ವೈಯಕ್ತಿಕವಾಗಿ ರಾಜಕೀಯ ಅಲ್ಲ, ಈ ಘಟನೆಯನ್ನು ಖಂಡಿಸ್ತೀನಿ. ಈ ಎಷ್ಟೋ ಕಡೆ ಎಲ್ಲರೇ ಬಡದಾಡಿದ್ದು ನೋಡಿದ ಮೇಲೆ ಇಷ್ಟೆಲ್ಲ ಸಾವಿರಾರು ಜನರು ಯೂನಿಯನ್ದವರು ಸ್ಟೇಷನ್ ಮುತ್ತಿಗೆ ಹಾಕಿದಾರ. ಇಷ್ಟೆಲ್ಲ ಹಾಕಿದ ಮೇಲೂ ನೀವು ಇನ್ನೂ ಕೇಸ್ ಕೊಟ್ಟಿಲ್ಲ ಅಂತಂದ್ರೆ ಇದಕ್ಕೆ ಉತ್ತರ ಇಲ್ಲ ಅಂತ ಅನಿಸ್ತದ.
ಸೋಮೋಟೋ ಹಾಕೋಬೇಕು.
ಹಾಕೋಬೇಕಾಗಿತ್ತದ, ಸಾಕಷ್ಟು ಅದಾವ. ಅಥವಾ ಆ ಡಿಪಾರ್ಟ್ಮೆಂಟ್ದವ್ರು ಏನೋ ಸ ಯಾರು ಒತ್ತಡಕ್ಕೆ ಒಳಗಾಗತ್ತಾರೋ, ನಾನು ಭಾಳ ಮನವಿ ಮಾಡ್ಕೋತೀನಿ ಕರ್ನಾಟಕ ಸರ್ಕಾರದವ್ರಿಗೆ, ಯಾರು ದಬ್ಬಾಳಿಕೆ ಮಾಡ್ಯಾರ, ಯಾರ ಅವ್ರನ್ನ ಕರೆಸಿ ಬಡದಾರ, ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ವಿನಯ ವಿನಂತಿಯನ್ನು ಮಾಡ್ಕೋತೇನೆ.
ಸರ್, ಇದನ್ನ ಮುಂದಿನ ದಿನಗಳಲ್ಲಿ ಇನ್ ಕೇಸ್ ಅವ್ರಿಗೆ ನ್ಯಾಯ ಯಾವ ರೀತಿ ಕೊಡಿಸ್ತೀರಿ ನೀವು ನಿಮ್ಮ? ಯಾಕಂದ್ರೆ ಈಗ ಅವ್ರ.
ಸರ್, ಈಗ ಜನಪ್ರತಿನಿಧಿಗಳು ಅವ್ರ ಬಗ್ಗೆ ನಿನ್ನೆ ಒಂದು ಎರಡು ಮೂರು ಸಾವಿರ ಜನರು ಕೂಡಿ ಪ್ರತಿಭಟನೆ ಮಾಡಿದ್ದಾರೆ. ಸಾಕಷ್ಟು ಎಲ್ಲರಿಗೂ ಇದು ಘಟನೆ ಆಗಬಾರದು ಅನ್ನುವಂಥದ್ದು ಎಲ್ಲರಿಗೆ ಮನಸ್ಸಿಗೆ ನೋವಾಗಿದೆ. ಕೆಲವೊಂದು ಜನ ಅವ್ರಿಗೆ ಬೇಕಾದವರಷ್ಟು ಏನು ಬೇಕಾದ್ ಮಾತಾಡ್ಬೋದು, ಆದರೆ ಸಾಮಾನ್ಯ ಜನರಿಗೆ ಇದು ಜಾತ್ಯತೀತ ಪಕ್ಷಾತೀತವಾಗಿ ಒಬ್ಬ ನೌಕರಿ ಮಾಡೋವನ ಮೇಲೆ ಹ ಹರಾಸ್ಮೆಂಟ್ ಆಯ್ತಪ್ಪ ಅಂದ್ರೆ ನಮ್ದು ಹೆಂಗೆ ಅನ್ನುವಂಥದ್ದು ಕೂಡ ಎಲ್ಲರಿಗೂ ನೋವಾಗಿದೆ. ಅವ್ರಿಗೆ ಭಾಳ ಸ್ಪಷ್ಟಪಡಿಸ್ತೀನಿ, ಬರೀ ಯಾವುದಾರು ತಾವು ಮಾಡೋದು ಮಾಡಿದ ಮೇಲೆ ಅದು ಗೋಕಾಕದ ಗೋಕಾಕ್ ಅನ್ನೋದು, ಅದು ಗೋಕಾಕ ಅನ್ನೋದೊಂದು ಬಿಟ್ಟರೆ ಅವರಲ್ಲಿ ಮತ್ತೊಂದು ಯಾವುದೂ ಶಬ್ದನೂ ಇಲ್ಲ, ಉತ್ತರನೂ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ.
ಏನೇ ತಪ್ಪಾದ್ರೂ ಗೋಕಾಕ್ ಕಡೆ ತಿರುತ್ತಾರೆ.
ಗೋಕಾಕ್ ಕಡೆ ತೀರ್ಸ್ತಾರೆ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.